ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಅಂದರೆ ನೀವು ಯಾರನ್ನಾರು ತುಂಬ ಪ್ರೀತಿ ಮಾಡಿ ಅವರಿಂದ ನಿಮಗೆ ತುಂಬ ನೋವಾಗಿ ಲವ್ ಬ್ರೇಕಪ್ ಏನಾದರೂ ಆಗಿದ್ದರೆ, ಮತ್ತು ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ ಅಂದರೆ ಇವತ್ತು ನಾವು ತಿಳಿಸ್ಕೊಡುವಂಥ ಈ ವಶೀಕರಣ ತಂತ್ರವನ್ನು ನೀವು ಮಾಡಿ ನೋಡಿ, ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ನೀವು ಈ ವಶೀಕರಣ ತಂತ್ರವನ್ನು ಮಾಡೋದಕ್ಕೆ ಒಂದು ಈರುಳ್ಳಿ, ಎರಡು ಬೆಳ್ಳುಳ್ಳಿ ಹೆಸರನ್ನು ತಗೋಬೇಕು. ಇದರ ಜೊತೆಗೆ ಒಂದು ಸೂಜಿ ಕೂಡ ಬೇಕಾಗುತ್ತೆ. ಇದಿಷ್ಟು ವಸ್ತುಗಳನ್ನು ನೀವು ತಗೊಂಡು ಫಸ್ಟು ನೀವು ಏನು ಮಾಡಬೇಕಂದ್ರೆ ಮಾರ್ಕರ್ ಪೆನ್ನಿಂದ ಈರುಳ್ಳಿ ಮೇಲೆ ನಿಮಗೆ ಯಾರಿಂದ ಲವ್ ಬ್ರೇಕಪ್ ಆಗಿದೆ ಅವರ ಹೆಸರನ್ನು ಫಸ್ಟು ಬರೆದು ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನು ಬರೆದು ಆ ಒಂದು ಹೆಸರಿನ ಪಕ್ಕ ಸ್ವಸ್ತಿಕ್ ಚಿಹ್ನೆಯನ್ನು ಬರ್ಕೋಬೇಕು. ಆಮೇಲೆ ಎರಡು ಬೆಳ್ಳುಳ್ಳಿ ಹೆಸರುಗಳ ಮೇಲೂ ಕೂಡ ನೀವು ಒಂದು ಮಂತ್ರ ಅಂದರೆ ಚಿಕ್ಕ ಎರಡು ಅಕ್ಷರಗಳನ್ನು ಬರ್ಕೋಬೇಕು. ಒಂದು ಬೆಳ್ಳುಳ್ಳಿ ಹೆಸರಿನ ಮೇಲೆ ಕುರು ಅಂತ ಬರ್ಕೊಂಡು ಇನ್ನೊಂದು ಬೆಳ್ಳುಳ್ಳಿ ಹೆಸರಿನ ಮೇಲೆ ವಶಂ ಅಂತ ಬರ್ಕೋಬೇಕು. ಈ ರೀತಿಯಾಗಿ ಬರ್ಕೊಂಡು ಆದಮೇಲೆ ನೀವು ಏನು ಮಾಡಬೇಕಂದ್ರೆ ಸೂಜಿನ ತಗೊಂಡು ಫಸ್ಟು ನೀವು ಈ ಸೂಜಿಗೆ ಬೆಳ್ಳುಳ್ಳಿ ಹೆಸರನ್ನು ಕುರು ಅಂತ ಬರೆದಿರುವಂಥ ಬೆಳ್ಳುಳ್ಳಿ ಹೆಸರನ್ನು ನೀವು ಈ ಬೆಳ್ಳುಳ್ಳಿ ಈ ಒಂದು ಸೂಜಿಗೆ ಚುಚ್ಚಬೇಕು. ಆಮೇಲೆ ಸೂಜಿಗೆ ಇದನ್ನು ಚುಚ್ಚಿ ಆದಮೇಲೆ ಹೆಸರನ್ನು ಬರೆದಿರುವಂಥ ಈರುಳ್ಳಿಯನ್ನು ತಗೊಂಡು ಅದನ್ನು ಕೂಡ ಚುಚ್ಚಬೇಕು. ಚುಚ್ಚಾದಮೇಲೆ ಇನ್ನೊಂದು ಬೆಳ್ಳುಳ್ಳಿ ಹೆಸರು ಇರುತ್ತಲ್ಲ ವಶಂ ಅಂತ, ಆ ಒಂದು ಬೆಳ್ಳುಳ್ಳಿ ಹೆಸರನ್ನು ಕೂಡ ಈರುಳ್ಳಿ ಚುಚ್ಚಾದಮೇಲೆ ಚುಚ್ಚಬೇಕು. ವಿಡಿಯೋದಲ್ಲಿ ತೋರಿಸ್ತಾ ಇದೀವಿ ನೋಡಿ. ಇದೇ ರೀತಿಯಾಗಿ ನೀವು ಒಂದಾದಮೇಲೆ ಒಂದನ್ನು ಚುಚ್ಚಿ ಇದನ್ನು ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ನೀವು ಇಷ್ಟಪಟ್ಟಂಥ ವ್ಯಕ್ತಿ ಅಂದರೆ ನಿಮಗೆ ಯಾರಿಂದ ಬ್ರೇಕಪ್ ಆಗಿದೆ ಅವರ ಹೆಸರನ್ನು ಹೇಳಬೇಕು, ವಶಂ ಕುರು ಅಂತ ಹೇಳಬೇಕು. ಈ ರೀತಿಯಾಗಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ, ನೀವು ಪ್ರೀತಿ ಮಾಡಿ ಬಿಟ್ಟು ಹೋದಂಥ ವ್ಯಕ್ತಿ ಹೆಸರನ್ನು ಸೇರಿಸ್ಕೊಂಡು ಈ ಒಂದು ಮಂತ್ರವನ್ನು ವಶಂ ಕುರು ಅನ್ನುವಂಥ ಮಂತ್ರವನ್ನು 108 ಬಾರಿ ಹೇಳ್ಕೊತಾ ಹೋಗಬೇಕು. ಈ ರೀತಿಯಾಗಿ ಹೇಳ್ಕೊಂಡು ಈ ಒಂದು ತಂತ್ರವನ್ನು ನೀವು ಮಲಗೋ ಸಮಯದಲ್ಲಿ ಯಾವ ದಿನ ಬೇಕಾದರೂ ಮಾಡ್ಬೋದು. ಮಾಡಿ ನೋಡಿ, ಒಳ್ಳೆಯದಾಗುತ್ತೆ. ಇದನ್ನು ಇಟ್ಕೊಂಡು ಮಾಡಬೇಕು. ಆಮೇಲೆ ಈ ಈರುಳ್ಳಿ ಬೆಳ್ಳುಳ್ಳಿ ಸೂಜಿ ನೀವು ಮಲಗುವಂಥ ತಲೆ ದಿಂಬಿನ ಹತ್ರ ಇಟ್ಕೊಂಡು ಮಲಗಬೇಕು. ಮಾರನೇ ಬೆಳಗ್ಗೆ ನೀವು ಇದನ್ನು ತೊಗೊಂಡೋಗಿ ಮೂರು ದಾರಿ ಕೂಡುವಂಥ ಜಾಗದಲ್ಲಿ ಹಾಕಿ ಹಿಂತಿರುಗಿ ನೋಡದೆ ಬರಬೇಕು. ಈ ರೀತಿಯಾಗಿ ನೀವು ಈ ಒಂದು ತಂತ್ರವನ್ನು ಮಾಡಿ ನೋಡಿ, ಖಂಡಿತ ಅಲ್ಲಿ ಇದರಿಂದ ನಿಮ್ಗೆ ಒಳ್ಳೆಯದಾಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕನ್ನು ಮಾಡಿ, ಕಮೆಂಟನ್ನು ಮಾಡಿ, ಹಾಗೆ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.